69 ಪ್ಲಸ್ ಒಂದು 22 ಮರಿಗಳಿದೆ. ಸೊ ಈ ಎಲ್ಲ ಮರಿಗಳನ್ನ ವಾಶ್ ಮಾಡಿಕೊಂಡು ಇನ್ನೇನು ಅವುಗಳಿಗೆ ನೀಟ್ ಮಾಡಿ ಅವುಗಳಿಗೆ ಅವುಗಳದ್ದೇ ಆದಂಥ ಗುರುತನ್ನು ಮಾಡಬೇಕು ಅಂತ ಮರಿಗಳನ್ನ ತಗೊಂಡು ಬರ್ತಾ ಇದೆ. ಸೊ ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಸೊ ಯಾರೆಲ್ಲ ಮೊದಲು ಬಾರಿ ಈ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ದೀರೋ, ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋಗಿದ್ರೆ ದಯವಿಟ್ಟು ಅಂಥವ್ರೆಲ್ಲರೂ ಕೂಡ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ವಿಡಿಯೋಗೆ ಲೈಕ್ ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ತಾ, ಇವತ್ತು ಇಲ್ಲಿ ಕಾಣ್ತಿರುವಂಥ 69 ಪ್ಲಸ್ 22 ಮರಿಗಳ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಹಂಗಾಗಿ ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾರು ಕೂಡ ಅರ್ಧಂಬರ್ಧ ಮಾಡಬೇಡಿ. ಮತ್ತು ಒಂದು ಲೈಕ್ ಕೊಡೋದನ್ನು ಕೂಡ ಯಾರು ಕೂಡ ಮಿಸ್ ಮಾಡಬೇಡಿ. ನೋಡ್ತೀರಿ ಎಲ್ಲರೂ ಕೂಡ ಒಂದು ಲೈಕ್ ಕೊಟ್ಟರೆ ನಮಗೂ ಕೂಡ ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಸೊ ನೋಡಿ ಫ್ರೆಂಡ್ಸ್, ನನ್ನ ಹತ್ರ ತುಂಬ ಜನ ಮರಿಗಳನ್ನ ತೊಗೊಂಡಿರ್ತೀರ, ತುಂಬ ಜನ ತೊಗೊಳ್ತಾನೆ ಇರ್ತೀರ, ತುಂಬ ಜನ ನಿಮ್ಮ ಸ್ನೇಹಿತರಿಗೋ ಅಥವಾ ನಿಮ್ಮ ರಿಲೇಟಿವ್ಗೋ ಅವ್ರಿಗೆ ಇವ್ರಿಗೂ ನನ್ನ ಹತ್ರ ಮರಿಗಳನ್ನ ಕೊಡಿಸ್ತಾನೆ ಇರ್ತೀರ. ಸೊ ಹಾಗಾಗಿ ನನ್ನ ಹತ್ರ ವಾರದಲ್ಲಿ ಸುಮಾರು ಮರಿಗಳೇ ಸುಮಾರು ಮರಿಗಳು ನನ್ನ ಕಡೆಯಿಂದ ಹೋಗ್ತಾನೆ ಇರುತ್ತೆ. ಏನೂ ಇಲ್ಲ ಅಂದ್ರೂ ಕನಿಷ್ಠ ಅಂದ್ರೆ ಒಂದು ವಾರಕ್ಕೆ ನನ್ನ ಕಡೆಯಿಂದ ಏನೂ ಇಲ್ಲದೇ ಇಲ್ಲ ಅಂದರೂ ಕೂಡ ಒಂದು 20ರಿಂದ 30 ಮರಿ ಅಂತೂ ಪಕ್ಕಾ ಕೊಟ್ಟೇ ಕೊಟ್ಟಿರ್ತೀನಿ. ಮತ್ತು ಸಣ್ಣ ಪುಟ್ಟ 2, 3, 4, 5, 8 ಇವೆಲ್ಲ ಲೆಕ್ಕಕ್ಕೆ ಇರೋದಿಲ್ಲ. ಸೊ ಅದಾಗಿ ಕೂಡ ನಾನು ಲಾಟ್ ಗಂಟ್ಲೆ ಮರಿಗಳನ್ನ ಇಳಿಸ್ಕೊಡಿಸ್ಕೊಡ್ತಾ ಇರ್ತೀನಿ. ಇಲ್ಲಿಗಂದ್ರೆ ಕೆಲವೊಬ್ಬರಿಗೆ ನಾನೇ ತೊಗೊಂಡು ಬಂದು 60, 50, 70 ಮರಿದ್ರೆ ನಾನೇ ತೊಗೊಂಡು ಬಂದು ಕೊಡ್ತೀನಿ. ಇನ್ನು ಕೆಲವು ಜನಕ್ಕೆ 15, 10, 12 ಬೇಕಾದ್ರೆ ನಾನು ಗಾಡಿಗೆ ಹಾಕಿ ಕಳಿಸ್ಕೊಡ್ತಿರ್ತೀನಿ. ಸೊ ಹೀಗೆಲ್ಲ ನನ್ನ ಕಡೆ ವ್ಯವಹಾರ ದಿನಂಪ್ರತಿ ನಡೀತಾನೆ ಇರುತ್ತೆ. ಸೊ ತುಂಬ ಜನ ನನ್ನ ಮೇಲೆ ಒಳ್ಳೆ ಹೋಪ್ ಇಟ್ಟು ಒಳ್ಳೆ ನಂಬಿಕೆಯಿಂದ ನನ್ನ ಹತ್ರ ವ್ಯವಹಾರ ಮಾಡ್ತಿರ್ತೀರ. ಸೊ ಹಾಗಾಗಿ ನಾನು ಕೂಡ ಅವ್ರ ಹತ್ರ ಒಳ್ಳೆ ನಂಬಿಕೆ, ಒಳ್ಳೆ ವಿಶ್ವಾಸದಿಂದ ನಾನು ಕೂಡ ಅವರಿಗೆ ಮರಿಗಳನ್ನ ಕಳಿಸ್ಕೊಡ್ತಿರ್ತೀನಿ. ಸೊ ನನ್ನ ಹತ್ರ ವ್ಯವಹಾರ ಮಾಡೋರು ಆಲ್ಮೋಸ್ಟ್ ಆಗಿ ನನ್ನ ಹತ್ರ ಯಾರೂ ಬರೋದಿಲ್ಲ. ಬರೀ ನಾನು ಜಸ್ಟ್ ಒಂದು ವಿಡಿಯೋ ಮತ್ತು ಒಂದು ಫೋಟೋದಾಗೆ ಮತ್ತು ನನ್ನ ನಂಬಿಕೆ ಮೇಲೆ ನನ್ನ ಹತ್ರ ಮರಿಗಳನ್ನ ತಗೊಳ್ಳೋದು ಸರ್ವೇ ಸಾಮಾನ್ಯ. ಇದು ಇವತ್ತು ನಿನ್ನೆ ಮೊನ್ನೆನೋ ಒಂದು ವರ್ಷನೋ 2 ವರ್ಷದಿಂದ ನಡೆದಂಥ ವ್ಯವಹಾರ ಅಲ್ಲ. ಸುಮಾರು ಈ ಥರ ವ್ಯವಹಾರ ಒಂದು 6 ವರ್ಷಗಳಿಂದ ಇದೇ ಥರ ನಾನು ವ್ಯವಹಾರ ಮಾಡ್ತಾ ಇದ್ದೇನೆ. ಬಟ್ ನಾನು ಬಕ್ರೀದ್ ಬ್ಯಾಚನ್ನಂತ ಶುರು ಮಾಡಿ 8 ವರ್ಷ ಆಗಿದೆ. ಬಟ್ ನಾನು ಈ ಥರ ಮರಿಗಳನ್ನ ಸಪ್ಲೈ ಮಾಡೋಕತ್ತಿ ಒಂದು 5ರಿಂದ 6 ವರ್ಷ ಆಗಿದೆ. ಸೊ ನನ್ನ ಹತ್ರ ತುಂಬ ಜನ ಮರಿಗಳನ್ನ ತೊಗೊಂಡಿರ್ತೀರ. ಹಾಗಾಗಿ ಅಂಥ ಮರಿಗಳ ಒಂದು ವೀಡಿಯೋನ ನಾನು ಅವರಿಗೆ ಶೇರ್ ಮಾಡಿದ ಆದಮೇಲೆ ಅದೇನೋ ಹೆಚ್ಚು ಕಡಿಮೆ ರೇಟ್ ಮುಗಿಸ್ಕೊಂಡು ಒಂದು 7, 7.5, 8, 8.5, 9, 10 ಸಾವಿರ ಹೀಗೆಲ್ಲ ಆ ಮರಿಗಳ ಮೇಲೆ ಆ ವ್ಯವಹಾರ ಡಿಪೆಂಡ್ ಆಗಿ ಒಂದು ರೇಟಿಗೆ ಹೆಚ್ಚು ಕಡಿಮೆ ಮರಿಗಳನ್ನ ಕೊಟ್ಟಿರ್ತೀವಿ. ಸೊ ಇಲ್ಲಿ ನೋಡುವಂಥ ಮರಿಗಳು ನೀವು ನೋಡ್ಬೋದು, ಇದರಲ್ಲಿ ತುಂಬ ದೊಡ್ಡ ದೊಡ್ಡ ಮರಿಗಳಿದೆ ನೋಡ್ಬೋದು, ಎಲ್ಲ ಕೊಂಬು ಕಿತ್ತಿರುವಂಥ ದೊಡ್ಡ ದೊಡ್ಡ ಮರಿಗಳಿದೆ. ಆ ಮರಿಗಳ ಸಂಖ್ಯೆ ಬಂದುಬಿಟ್ಟು 22 ಮರಿಗಳಿದೆ. ಇನ್ನು ನಾರ್ಮಲ್ ಆಗಿರುವಂಥ ಮರಿಗಳ ಸಂಖ್ಯೆ, ಸಣ್ಣ ಮರಿಗಳಂದರೆ ಒಂದು 5 ತಿಂಗಳ, 4 ತಿಂಗಳ, 4.5 ತಿಂಗಳ, 5 ತಿಂಗಳಿರುವಂಥ ಮರಿಗಳ ಸಂಖ್ಯೆ ಒಂದು 69 ಇದೆ. ಸೊ ಈ ಮರಿಗಳನ್ನ ನಾನು ಬೇರೆ ಕಡೆ ಕಳಿಸ್ಕೊಡ್ಬೇಕಾಗಿದೆ. ಸೊ ಎಲ್ಲಿ ಕಳಿಸ್ಕೊಡ್ತಿದ್ದೇನೆ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗತ್ತೆ. ಸೊ ಕೇಳ್ಬೋದು ನೀವು ಏನು ರೇಟಿಗೆ ಕೊಟ್ಟಿದ್ದೀರಾ ಈ ಮರಿಗಳನ್ನ, ಈ ಥರ ಸಣ್ಣ ಮರಿ ಮತ್ತು ದೊಡ್ಡ ಮರಿಯನ್ನು ಮಿಕ್ಸ್ ಮಾಡಿದ್ದೀರಲ್ಲ ಅಂತ ಹೇಳ್ಬೋದು, ನೀವು ಕೇಳ್ಬೋದು ನೀವು. ಇಲ್ಲ ಮತ್ತು ಮರಿಗಳನ್ನ ವಾಶ್ ಮಾಡೋಕ್ಕೆ ಹೋದಂಥ ಟೈಮಲ್ಲಿ ಅಥವಾ ಮಾಡೋಕ್ಕೆ ಕಳಿಸಿದಂಥ ಟೈಮಲ್ಲಿ ಈ ಥರ ಮರಿಗಳನ್ನ ಮಿಕ್ಸ್ ಮಾಡಿರುತ್ತೆ.
ಸೊ ಮರಿಗಳಿಗೆ ಇನ್ನೂ ಬಣ್ಣ ಕೂಡ ಹಚ್ಚಿಲ್ಲ, ಯಾಕಂದರೆ ಅವುಗಳಿಗೆ ಅವುಗಳದ್ದೇ ಆದಂಥ ಒಂದು ಗುರುತಿರುತ್ತೆ. ಹಾಗಾಗಿ ಕೆಲವೊಂದು ಮರಿಗಳನ್ನ ಕಳಿಸ್ಕೊಡ್ಬೇಕಂತ ವ್ಯವಹಾರ ಆಗಿತ್ತು. ಹಾಗಾಗಿ ಒಂದು 22 ಮರಿಗಳನ್ನ ನಾನು ಸಕಲೇಶ್ಪುರ ಕಡೆ ಒಂದು ಕಡೆ ಕಳಿಸ್ಕೊಡ್ತಾ ಇದ್ದೇನೆ. ಅಲ್ಲೆಲ್ಲಂದರೆ ಮಗ್ಗೆ ಅಂತ ಬರುತ್ತೆ, ಆ ಮಗ್ಗೆ ಕಡೆ ಒಂದಿಷ್ಟು ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೇನೆ. ಅದು ಬಿಟ್ಟರೆ ಇನ್ನೊಂದು 69 ಮರಿಗಳನ್ನ ನಾನು ಮಾದನಾಯಕನ ಹಳ್ಳಿ ಅಂತ ಬರುತ್ತೆ, ಅಲ್ಲಿ ಒಂದು 69 ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. 69 ಮರಿ ಒಳಗೆ 5 ಮರಿ ಹೆಣ್ಣು ಮರಿಗಳು ಸೇರಿಕೊಂಡಿದೆ. ಟೋಟಲಾಗಿ 69 ಮರಿಗಳನ್ನ ಒಂದು ಕಡೆ ಕೊಟ್ಟು ಕಳಿಸ್ಕೊಡ್ತಾ ಇದ್ದೀನಿ. ಸೊ ಆ ಮರಿಗಳ ಒಂದು ವಿಡಿಯೋ ಇದು. ಸೊ ಎಲ್ಲ ಮರಿಗಳು ಮಿಕ್ಸ್ ಆಗಿರೋದ್ರಿಂದ ನೋಡೋದಕ್ಕೆ ನಿಮಗೆ ಏನೋ ಒಂಥರ ಗಲಿಬಿಲಿ ಅಂತ ಆಗಿರ್ಬೋದು ಅಂತ ಅನ್ಕೋತೀನಿ. ಸೊ ತುಂಬ ಚೆನ್ನಾಗಿರೋ ಮರಿಗಳಿದೆ. ಕೆಲವೊಂದು ಮಾತ್ರ ನೋಡೋದಕ್ಕೆ ಈ ಥರ ಬಣ್ಣ ಮಿಕ್ಸ್ ಕಾಣ್ಬೋದು. ಮುಂದ್ಗಡೆ ಕಾಣಿಸ್ತಿದೆ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟು, ಇನ್ನೊಂದು ಬ್ರೌನ್ ಆ್ಯಂಡ್ ವೈಟು. ಸೊ ಹೀಗೆಲ್ಲ ಇರುತ್ತೆ. ಅವೇನು ಕೆಲವೊಬ್ರು ನೋಡ್ರೆಲ್ಲರೂ ಕೂಡ ಏನಾದರೂ ಅನ್ಕೋಬೋದು ಹೀಗೆಲ್ಲ ಕಲರ್ ಮಿಕ್ಸ್ ಆಗಿದೆ ಅಂತ. ಕೆಲವೊಂದು ಬರ್ತಿರುತ್ತೆ ಮತ್ತು ಗುಂಪಲ್ಲಿ. ಸೊ ಎಲ್ಲ ಇರುವಂಥ ಮರಿಗಳು ಕೊಂಬಣ್ಣ ಹೊಂದಿರುವಂಥ ಮರಿಗಳಿವೆ. ಎಲ್ಲೋ ಒಂದು ಎರಡು ಮೂರು ಗುಂಪಲ್ಲಿ ಏನು ಕೊಂಬು ಇಲ್ಲದೇ ಇರುವಂಥ ಮರಿಗಳು ಇರೋದು ಸರ್ವೇ ಸಾಮಾನ್ಯ. ಬಟ್ ಹೆಣ್ಣು ಮರಿಗಳಿಗೆ ಕೊಂಬಂತೂ ಇರೋದೇ ಇಲ್ಲ, ಎಲ್ಲೋ ಒಂದು ಅಪರೂಪಕ್ಕಿರುತ್ತೆ. ಇಂಥ ಮರಿಗಳನ್ನ ಕಳಿಸ್ಕೊಡ್ತೇನೆ. ಇಂಥ ಮರಿಗೆ ಯಾವುದೇ ರೀತಿ ವ್ಯಾಕ್ಸಿನೇಷನ್ ಅಥವಾ ಯಾವುದೇ ರೀತಿ ಆಗಿರೋದಿಲ್ಲ. ಅವನ್ನೆಲ್ಲ ನೀವೇ ಮಾಡ್ಕೋಬೇಕು ಅಂತ ನಾನು ವಿಡಿಯೋದಲ್ಲಿ ಕೆಲವು ಟೈಮಲ್ಲಿ ಅಥವಾ ನನಗೆ ಮರಿ ತೊಗೊಂಡವ್ರ ಹತ್ರ ನಾನು ಹೇಳಿ ಮಾಡಿ ಕೊಟ್ಟು ಆಮೇಲೆ ಈ ಥರ ಮಾಡಿಸ್ಕೊಳ್ಳಿ ಅಂತ ನಾನು ಅವ್ರ ಜೊತೆ ಟಚ್ಚಲ್ಲಿದ್ದು ಈ ಥರ ಅವರಿಗೆ ಸಜೆಷನ್ ಮಾಡ್ತಾ ಇರ್ತೀನಿ. ಸೊ ಅವರು ಕೂಡ ನಾನು ಹೇಳ್ದಂಗೆ ವ್ಯಾಕ್ಸಿನೇಷನ್ನು, ಇಂಜೆಕ್ಷನ್ನು ಮತ್ತು ಅವ್ರಿಗೆ ಡಿವಾರ್ಮಿಂಗು, ಸೊ ಈ ಥರ ಟಾನಿಕು, ಲಿವರ್ ಟಾನಿಕು ಇವನ್ನೆಲ್ಲ ಹಾಕ್ಕೊಂಡು ಮರಿಗಳನ್ನ ಅವರು ತಮ್ಮ ಒಂದು ಇದಕ್ಕೆ ವಾತಾವರಣಕ್ಕೆ ಅವರು ಡೆವಲಪ್ಮೆಂಟ್ ಮಾಡಿಕೊಂಡು ತಮ್ಮ ಮರಿಗಳನ್ನ ಸಾಕ್ತಾ ಇರ್ತಾರೆ. ಸೊ ಇಂಥ ವ್ಯವಹಾರ ನನ್ನ ಹತ್ರ ನಡೀತಾ ಇರುತ್ತೆ. ಸೊ ನಾಳೆ ಶುಕ್ರವಾರ ಇದೆ. ಸೊ ನಾಳೆ ಕೂಡ ನನ್ನ ಕಡೆಯಿಂದ ತುಂಬ ಮರಿಗಳು ಬರುತ್ತೆ ಮತ್ತು ಶನಿವಾರ ಕೂಡ ಮರಿಗಳು ಬರುತ್ತೆ. ಶನಿವಾರ ಅಂದರೆ, ಸೊ ಶನಿವಾರ ನೈಟ್ ಅಂದರೆ ಎರಡು ಕಡೆ ಮರಿ ಬರುತ್ತೆ. ಬೆಂಗಳೂರು ಕಡೆ ಒಂದು ಗಾಡಿ ಬಂದರೆ ಮೈಸೂರು ಕಡೆ ಮತ್ತೊಂದು ಗಾಡಿ ಬರುತ್ತೆ. ಸೊ ನಾಳೆ ಶುಕ್ರವಾರ ಬೆಂಗಳೂರು ಕಡೆ ಮಾತ್ರ ಗಾಡಿ ಬರುತ್ತೆ. ಸೊ ನಿಮ್ಗೆ ಯಾರಿಗಾದರೂ ಮರಿಗಳು ಅವಶ್ಯಕತೆ ಬಿದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಜನ ನನಗೆ ಫೋನ್ ಮಾಡಿ, ಸರ್ ಇತ್ತೀಚೆಗೆ ಏನು ಅಂಗಡಿಗೆ ಮರಿಗಳನ್ನ ಕೊಡ್ತಿದ್ದೀರಾ, ಏನು ಕೊಡ್ತೀರಾ ಅಂತ ನಂಗೆ ಕೇಳಿದ್ದೀರಾ. ಸೊ ಆ ಥರ ಏನಿಲ್ಲ, ನಾನು ತುಂಬ ದಿನಗಳಿಂದ ಮರಿಗಳನ್ನ ಅಂಗಡಿಗಳಿಗೆ ಕೊಡ್ತಾ ಇದ್ದೇನೆ. ಸೊ ಈಗೂ ಕೂಡ ಏನು ಹೊಸದಲ್ಲ. ಸೊ ಕೆಲವೊಂದು ವಿಡಿಯೋಗಳನ್ನ ಅದಕ್ಕಂತ ಸ್ಪೆಷಲಾಗಿ ಇನ್ನು ಮುಂದೆ ಮಾಡಿ ಹಾಕ್ತೀನಿ. ಸೊ ನೀವು ಯಾರಾದರೂ ನನ್ನ ಅಂಗಡಿಗೆ ಇದ್ದಂಥವ್ರು ಅಥವಾ ನಿಮ್ಗೆ ಅಂಗಡಿಗೆ ಗೊತ್ತಿರೋರು ಯಾರಾದರೂ ಇದ್ದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನನ್ನ ಅಂಗಡಿಗೂ ಕೂಡ ಈ ಥರ ಮೇಕೆಗಳು ಅಥವಾ ಹೋತುಗಳು, ಟಗರುಗಳನ್ನ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೇನೆ.